ಜ್ಞಾನಿ ಕನಕದಾಸರ ಜಯಂತಿ ಇವತ್ತು ಬಹಳ ಸಂತೋಷದಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಕನಕದಾಸರ ಚಿಂತನೆಗಳು ಒಂದಲ್ಲ ಎರಡಲ್ಲ, ಅವರ ಕನಕದಾಸರ ಕೀರ್ತನೆಗಳು ಒಂದೊಂದು ಕೀರ್ತನೆಗಳು ಸಮಾಜದ ಸುಧಾರಣೆಗಾಗಿ ಬಂದಂಥ ಕೀರ್ತನೆಗಳು. ಒಂದೊಂದು ಕೀರ್ತನೆ ಕೂಡ ಡಾಕ್ಟ್ರೇಟ್ ಪಡೆಯೋದಕ್ಕೆ ಅನುಕೂಲ ಆಗಿದೆ. ಅದಲ್ಲದೆ ಐನೂರು ವರ್ಷಗಳ ಹಿಂದೆ ಈ ರೀತಿಯ ಸಮಾಜ ಸುಧಾರಕರು ಬಂದಿರತಕ್ಕಂಥದ್ದು ನಮಗೆಲ್ಲ ಹಿರಿಮೆ. ಅಂದಿನಿಂದ ಇಂದಿನವರೆಗೂ ಇವತ್ತಿಗೂ ಕೂಡ ಕನಕದಾಸರು ಪ್ರಸ್ತುತ. ಕನ್ನಡ ಸಾರಸ್ವತ ಲೋಕಕ್ಕೂ ಅವರ ಕೊಡುಗೆ ಹೆಚ್ಚು, ಸಾಮಾಜಿಕ ಪರಿವರ್ತನೆಗೂ ಅವರ ಕೊಡುಗೆ ಹೆಚ್ಚು. ಇವರು ಬಸವ, ಬುದ್ಧ, ಅದೇ ರೀತಿ ಕನಕರು ಕೂಡ ಸಮಾಜದ ಸುಧಾರಣೆಗೆ ಕೆಲಸ ಮಾಡಿದಂಥ ಅಪ್ರತಿಮ ಸಮಾಜ ಸುಧಾರಕ.
ಇಪ್ಪತ್ತೇಳನೇ ವರ್ಷದ ಕನಕ ಜಯಂತಿಯನ್ನು ಇವತ್ತು ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು ಈಗಾಗಲೇ ಬಂದು ಮಾಲಾರ್ಪಣೆ ಮಾಡಿ ಹೋಗಿದ್ದಾರೆ. ಸಂಜೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನಕಶ್ರೀ ಪ್ರಶಸ್ತಿ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಂತ್ರಿ ಮಹೋದಯರು, ಸಾರ್ವಜನಿಕರು, ಭಕ್ತಾದಿಗಳೆಲ್ಲ ಬಂದು ಮಾಡೋ ಮಾಡ್ತಾ ಇದ್ದಾರೆ. ಎಲ್ಲರಿಗೂ, ಈ ನಾಡಿನ ಎಲ್ಲ ಕುಲಬಾಂಧವರಿಗೂ ಮತ್ತು ಸಮಸ್ತ ಜನರಿಗೆ ಕನಕ ಜಯಂತಿಯ ಶುಭಾಶಯಗಳು ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಡಿ ವೆಂಕಟೇಶ್ ಮೂರ್ತಿ, ಮಾಜಿ ಮೇಯರ್.
ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ಸಂತ ಕನಕದಾಸರವರ ಜಯಂತಿಯ ಶುಭಾಶಯಗಳನ್ನ ನೀಡ್ತಾರೆ. ಕನಕದಾಸ ಅವರು ಈ ನಾಡಿಗೆ, ಈ ದೇಶಕ್ಕೆ ಬಹಳ ಮಹತ್ವವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರ ಸಾಹಿತ್ಯದ ಕೊಡುಗೆ, ಅವರ ಪದಗಳ ಕೊಡುಗೆ ಮತ್ತು ವಿಶ್ವ ಮಾನವದ ತತ್ವವನ್ನು ಅವರು ಈ ನಾಡಿಗೆ ಕೊಟ್ಟಿದ್ದಾರೆ. ಬಹಳ ದೊಡ್ಡ ದಾರ್ಶನಿಕ ಅವರು. ಎಲ್ಲ ಸಮಾಜಗಳನ್ನು ಪ್ರೀತಿಯಿಂದ ಅಪ್ಕೊಂಡು ಅವರಿಗೆ ಒಂದು ಸಮಾನತೆಯನ್ನು ಕೊಟ್ಟುವಂತ ಕೆಲಸಗಳನ್ನ ಕನಕದಾಸರು ಮಾಡಿ ಹೋಗಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರದ ಹೆಮ್ಮೆ ಅವರು. ಅದರಲ್ಲೂ ಬಹಳ ಮುಖ್ಯವಾಗಿ ಶಿಕ್ಷಣದಿಂದ, ಅಕ್ಷರದಿಂದ, ಜ್ಞಾನದಿಂದ ವಂಚನೆಯಾಗಿದ್ದಂತಹ ನಮ್ಮ ತಳ ಸಮುದಾಯಗಳಿಗೆ ಒಂದು ಧ್ವನಿಯಾಗಿ, ಒಂದು ಶಕ್ತಿಯಾಗಿ ಹೊರಹೊಮ್ಮಿದವರು. ಅಂತ ಅವರ ಒಂದು ಆಚರಣೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾಗಿರುವಂತಹ ನನ್ನ ಶಿವರಾಜ್ ತಂಗಡಗಿ ಅವರು ಮೆರವಣಿಗೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ಜನಪದ ಕಲಾ ತಂಡಗಳು ಇವತ್ತು ನಮ್ಮ ಬಂದಿದ್ದಾರೆ. ಬರಬರ ಕುಣಿತ, ಕನ್ನಡ ಕುಣಿತ, ಡೊಳ್ಳು ಕುಣಿತ, ಮಂತ್ರಾಲಯ ಎಲ್ಲ ಪದಗಳು ಏನ್ ಮಾಡ್ತಾರೆ ಅಂತ ಒಂದು ಆಚರಣೆ ಯಶಸ್ವಿಯಾಗುವಂಥದ್ದು.